ಬನ್ನಿ ಸಾಹೇಬ್ರೆ.
ಬಂದೆ ಬಂದೆ, ಏಯ್. ಬರ್ತೀನಿ ಬರ್ತೀನಿ. ಅಶೋಕಣ ನಿಂತ್ಕೊಳ್ಳಿ, ಅಶೋಕಣ ನೀನ್ ನಿಂತ್ಕೊಳ್ಳೋಣ.
ಅವರು ಬರ್ತಾರೆ, ಬರ್ಲಿ ಅವರು.
ಬರ್ಲಿ, ಬನ್ನಿ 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 ಬನ್ನಿ, ಎಲ್ಲ ಜಾಯ್ನ್ ಆಗಿ, ಎಲ್ಲ ಜಾಯ್ನ್ ಆಗಿ. Good good good. ಬನ್ನಿ ಸರ್ ಎಲ್ಲ. ಅದಕ್ಕೆ ಹೇಳ್ತಾನೆ, धरती में चुभी हिदी की तरह, पेड़ में बसी आग की तरह, भाव में बसकर ब्रह्म बने, चन्न मल्लिकार्जुन को जाने ना कोई किसी तरह. ಎಲ್ಲರ ಮನಸ್ಸಲ್ಲಿ ಚಂದ್ರಣ್ಣ ಇದ್ದಾನೆ,
ಸರ್, ಒಂದು ನಿಮಿಷ ಹಾಗೆ. ಸರ್, ಒಂದು ಸೆಕೆಂಡ್ ಹಾಗೆ ರೀ ಸರ್.
ಎಲ್ಲರ ಮನಸ್ಸಲ್ಲಿ, ಎಲ್ಲರ ಮನಸ್ಸಲ್ಲಿ ಇದ್ದಾನೆ ಪಾಪ.
ಸರ್, ಒಂದು ಸೆಕೆಂಡ್.
ಅವ್ರು ಮಾಡಿದ್ದಾರೆ. ನಾನು ಮೂರು ಜನ ಹೆಣ್ಮಕ್ಳು ಮದುವೆ ಮಾಡಿದ್ದೀನಿ ತಾಯಿ, ಮೂರು ಜನ. ಯತ್ರ ನಾರ್ಯಂತು ಪೂಜ್ಯಂತೆ ರಮಂತೆ ತತ್ರ ದೇವತಾ.
ಹಾಂ ಸರ್, ಒಂದು ಸ್ವಲ್ಪ ಹಿಂದೆ ಬನ್ನಿ ಸರ್.
जो नारी की पूजा होती है वह देवता रमनते.
ಸರ್, ಸರ್, ಹಾಗೆ ರೀ ಸರ್.
ಆ ದಾಸರಣ ದಾಸನೇ, ಯಾಕಂದ್ರೆ ಮಾಡಿದ್ರೆ ಎಲ್ಲರ ಮನಸ್ಸಲ್ಲಿ ಇದ್ದೀರಪ್ಪ.
ಸರ್, ಒಂದು ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ. ಕಾದರ್, ಆ ಚೇರ್ ಎಳ್ಕೊಳ್ರಿ ಅದು.
ಒಳ್ಳೇದ್ ಮಾಡೋಣ, ಒಳ್ಳೇದ್ ಮಾಡೋಣ.
ಹಾಂ ಸರ್, ಹಾಗೆ ಹಾಗೆ ರೀ ಸರ್. ಹಾಂ, ಓಕೆ.
ನಾನು ನಿಂತ್ಕೊಂಡ್ಬಿಡ್ತೀನಿ.
ಹಾಂ, ನಿಂತ್ಕೊಳ್ಳಿ.
ಬೇಡ, ಬೇಡ.
ಹಾಗೆ ರೀ ಸರ್.
ಆನಂದ ಬಾಷ್ಪ.
ಹಾಗೆ ರೀ ಸರ್.